ಬಿಹಾರದ ಚುನಾವಣೆಯಲ್ಲಿ ಎನ್‌ಡಿಎ ಅಭೂತಪೂರ್ವವಾದಂಥ ವಿಜಯವನ್ನು ಸಾಧಿಸೋದ್ರ ಮುಖಾಂತರ ಬಿಜೆಪಿ ಮತ್ತು ನರೇಂದ್ರ ಮೋದಿಯವರ ನೇತೃತ್ವವನ್ನು ಬಿಹಾರದ ಜನತೆ, ಇಡೀ ದೇಶದ ಜನತೆ ಮತ್ತೊಮ್ಮೆ ಒಪ್ಕೊಂಡಿದ್ದಾರೆ ಎನ್ನುವಂಥದ್ದು ಈ ಚುನಾವಣೆಯ ಫಲಿತಾಂಶದ ಮುಖಾಂತರ ಸಾಬೀತಾಗ್ತಾ ಇದೆ. ಯಥಾ ಪ್ರಕಾರ ಕಾಂಗ್ರೆಸ್ ಎರಡು ಅಂಕೆಯನ್ನು ಕೂಡ ದಾಟಲಿಕ್ಕಾಗದೆ ಹೀನಾಯವಾಗಿ ಸೋತು, ಕಾಂಗ್ರೆಸ್ಸಿನ ನಾಯಕರು ಇವತ್ತು ವಿದೇಶದಲ್ಲಿ ಮೋಜು ಮಸ್ತಿಯನ್ನು ಮಾಡ್ತಾ ಇರುವಂಥದ್ದು ನೋಡಿದಾಗ ಕಾಂಗ್ರೆಸ್ಸಿನ ಪರಿಸ್ಥಿತಿ ಅಯ್ಯೋ ಅನ್ನುವಷ್ಟರ ಮಟ್ಟಿಗೆ ಇವತ್ತು ಹೀನಾಯ ಸ್ಥಿತಿಗೆ ತಲುಪಿದೆ. ಮಹಾಗಠಬಂಧನ್ ದೇಶದ ಒಳಿತಿಗೆ ರಚನೆ ಆದಂತ ಗಠಬಂಧನ್ ಅಲ್ಲ. ನರೇಂದ್ರ ಮೋದಿಯವರನ್ನ ವಿರೋಧಿಸಲಿಕ್ಕೋಸ್ಕರನೇ ರಚನೆ ಆದಂತ ಮಹಾಗಠಬಂಧನ್ ಇವತ್ತು ಕಾಂಗ್ರೆಸ್ನಿಂದ ಹೊರಗೆ ಬರಬೇಕಾದಂತ ಒಂದು ಕಾಲಘಟ್ಟ ಇದು. ಲೋಕಸಭಾ ಚುನಾವಣೆಯ ನಂತರ ಮಹಾರಾಷ್ಟ್ರದ ಚುನಾವಣೆ, ಹರಿಯಾಣ, ಒರಿಸ್ಸಾ, ಡೆಲ್ಲಿ, ಇವತ್ತು ಬಿಹಾರ, ಈ ಎಲ್ಲ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಮತ್ತು ಮಹಾಗಠಬಂಧನ್ ಯಾವ ರೀತಿ ಸೋತಿದೆ ಎನ್ನುವಂಥದ್ದು ನಮಗೆ ಗೊತ್ತಿದೆ. ಈ ಹಿನ್ನೆಲೆಯಲ್ಲಿ ದೇಶದಲ್ಲಿ ಒಳ್ಳೆಯ ನೇತೃತ್ವ ಬೇಕು ಅಂದ್ರೆ ಅದು ಬಿಜೆಪಿಯಿಂದ ಮಾತ್ರ ಸಾಧ್ಯ, ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮಾತ್ರ ಸಾಧ್ಯ ಅನ್ನುವಂಥದ್ದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಪ್ಪು ಹಣ ಬಿಹಾರಿಗೆ ಹೋಗಿದ್ದು, ತಾನು ಅಧಿಕಾರವನ್ನ ಉಳಿಸ್ಕೊಳ್ಬೇಕು ಅನ್ನುವ ಕಾರಣಕ್ಕೆ ಸಿದ್ದರಾಮಯ್ಯನವರು ಪ್ರತ್ಯೇಕವಾಗಿ ಬಿಹಾರದ ಚುನಾವಣೆಗೆ ಹಣವನ್ನು ಕಳಿಸಿದ್ದು, ನಾನು ಅಧಿಕಾರಕ್ಕೆ ಬರಬೇಕು ಅನ್ನುವ ಕಾರಣಕ್ಕೆ ಡಿ.ಕೆ. ಶಿವಕುಮಾರ್ ಅವರು ಬಿಹಾರದ ಚುನಾವಣೆಗೆ ಹಣವನ್ನು ಕಳಿಸಿದ್ದು, ಇವೆಲ್ಲವೂ ಕೂಡ ಇನ್ನು ತನಿಖೆಗಳಲ್ಲಿ ಗೊತ್ತಾಗಬೇಕಾಗಿದೆ. ಒಟ್ಟಾರೆ ಕಾಂಗ್ರೆಸ್ಸಿನ ಹೈಕಮಾಂಡು ಕರ್ನಾಟಕದಲ್ಲಿ ಇನ್ನು ಕೈ ಚೆಲ್ಲಿ ಕೂತ್ಕೊಳ್ಳುತ್ತೆ. ಮಧ್ಯಂತರ ಚುನಾವಣೆಗೆ ನಾವು ಸಿದ್ಧ ಆಗಿದೆ ಎನ್ನುವಂಥದ್ದು ಬಿಜೆಪಿ ಇವತ್ತು ಸಿದ್ಧತೆಯನ್ನ ಆರಂಭ ಮಾಡ್ತಾ ಇದ್ದೇವೆ. ಶಿವಕುಮಾರ್ ಅವರ ಪರವಾಗಿ ಹೈಕಮಾಂಡ್ ನಿಲ್ಲುತ್ತೆ ಎನ್ನುವಂತ ವಾತಾವರಣ ಈ ಚುನಾವಣೆಯ ನಂತರ ಕುಸಿದು ಬಿದ್ದಿದೆ. ಸಿದ್ದರಾಮಯ್ಯನವರು ಕಾಂಗ್ರೆಸ್ನಲ್ಲೇ ಉಳಿತಾರ, ಇನ್ನೊಂದು ಪಂಗಡವನ್ನು ಮಾಡಿ ಹೊರಗೆ ಹೋಗ್ತಾರ ಅನ್ನುವಂಥದ್ದು ಇನ್ನು ಕಾದು ನೋಡಬೇಕು. ಒಟ್ಟಾರೆಯ ಫಲಿತಾಂಶ ಬಿಹಾರದ ಚುನಾವಣೆಯ ಮುಖಾಂತರ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ದೇಶದ ಜನ ಬಿಜೆಪಿಯನ್ನು ಒಪ್ಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಮಧ್ಯಂತರ ಚುನಾವಣೆಗೆ ಬಿಜೆಪಿ ತನ್ನ ಸಿದ್ಧತೆಯನ್ನು ಆರಂಭ ಮಾಡಿಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾ ಇದೆ.
ಮೂಲ್ ಮೂಲ್ ಕರ್ಲಿ.
BJP, BJP. बोलो भारत माता की। भारत माता की। भारतीय जनता पार्टी की। BJP, BJP. BJP, BJP. बोलो भारत माता की। नरेंद्र मोदी की।
बोलो भारत माता की, बोलो भारत माता की, भारतीय जनता पार्टी की, बोलो नरेंद्र मोदी की, बोलो नरेंद्र मोदी की,
बोलो भारत माता की।
जय।